ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಗುಳೇದಗುಡ್ಡ ತಾಲೂಕು ಕಟಗೇರಿಯ ಬಿಎಸ್ಎಫ್ ಯೋಧ ಉಮೇಶ್ ಅಖಂಡಪ್ಪ ಡಬಗಲ್ ಕರ್ತವ್ಯದಲ್ಲೇ ವೀರಮರಣವನ್ನ ಹೊಂದಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನವನ್ನ ಸಲ್ಲಿಸಲಾಯಿತು. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕು ಕಟಗೇರಿ ಗ್ರಾಮದ ಬಿಎಸ್ಎಫ್ ಮೃತ ಯೋಧ ಉಮೇಶ್ ಅಖಂಡಪ್ಪ ದಬಗಲ್ ಕರ್ತವ್ಯ ನಿರತರಾಗಿರುವಾಗಲೇ ವೀರಮರಣವನ್ನಪ್ಪಿದ್ದಾರೆ. ಮೃತ ವೀರಯೋಧ ವೆಸ್ಟ್ ಬೆಂಗಾಲ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಮೃತ ವೀರಯೋಧ ಉಮೇಶ್ ಭಾರತ ಮಾತೆಯ ಸೇವೆಯಲ್ಲಿ ನಿರತವಾಗಿದ್ದಾಗ ವೀರ ಮರಣವನ್ನಪ್ಪಿದ್ದಾರೆ ಎಂದು ಸೇನೆಯ ಮೂಲಗಳಿಂದ ತಿಳಿದು ಬಂದಿದೆ. ಇಂದು ಯೋಧ ಉಮೇಶ್ನ ಪಾರ್ಥಿವ ಶರೀರ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕಟಗೇರಿ ಗ್ರಾಮದ ಜನ್ಮಭೂಮಿಗೆ ಆಗಮಿಸಿದ್ದು, ಊರಿನ ಹಾಗೂ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಮೃತ ಉಮೇಶ್ ಯೋಧನಿಗೆ ಪತ್ನಿ ಮತ್ತು 4 ವರ್ಷದ ಗಂಡು ಮಗು, ತಂದೆ ತಾಯಿಯನ್ನ ಅಗಲಿದ್ದಾರೆ. ಗುಳೇದಗುಡ್ಡ ತಾಲೂಕು ಕಟಗೇರಿ ಗ್ರಾಮದಲ್ಲಿ 9/8/2024ರ ಶುಕ್ರವಾರ ಮೆರವಣಿಗೆ ಮೂಲಕ ಯೋಧರ ವಾಹನದಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು. ಊರಿನ ಗ್ರಾಮಸ್ಥರಿಗೆ ಯೋಧನ ದರ್ಶನ ಮಾಡಲು ಅವಕಾಶವನ್ನ ಕಲ್ಪಿಸಲಾಗಿತ್ತು. ನಂತರ ಅಂತ್ಯಕ್ರಿಯೆಯನ್ನ ವಿಧಿವಿಧಾನಗಳ ಅನುಸಾರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಪರ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಪ್ರಸನ್ನಕುಮಾರ್ ದೇಸಾಯಿ, ಜಿಲ್ಲಾಧಿಕಾರಿ KM Janaki, DYSP Vishwanath R Kulkarni, Badami CPI Kariyappa Banni, PSI Vithal Naik, Kerur PSI RY, Bilagi tahsildar, ಮಾಜಿ ಸಚಿವರು, ಮಾಜಿ ಶಾಸಕರು ಬಿಬಿ ಚಿಮ್ಮನಕಟ್ಟಿ, ಗುಳೇದಗುಡ್ಡ ಮಾಜಿ ಶಾಸಕರು ರಾಜಶೇಖರ್ ಶೀಲವಂತ, ಮಾಜಿ ಸೈನಿಕ ಸಂಘದ ಜಿಲ್ಲಾ ಪದಾಧಿಕಾರಿ ಅರ್ಜುನ್ ಕೋರಿ ಹಾಗೂ ಇನ್ನಿತರ ನಿವೃತ್ತ ಯೋಧರು, ಗ್ರಾಮಸ್ಥರು ಯೋಧನ ಅಂತಿಮ ನಮನವನ್ನ ಸಲ್ಲಿಸಿ ಅವರಿಗೆ ಸಕಲ ಗೌರವಗಳೊಂದಿಗೆ ಸೆಲ್ಯೂಟ್ ಮಾಡುವ ಮೂಲಕ ವಿದಾಯ ಹೇಳಿದರು. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
जावां गुल बन के मैं खिल जावां, इतनी सी है दिल की आरज़ू। तेरी नदियों में बह जावां, तेरे खेतों में लहरावां, इतनी सी है दिल की आरज़ू।
ಕುಡಿಯ ಅಂತಿಮ ಯಾತ್ರೆಗೆ ನಾವು ಅಣಿಯಾಗಬೇಕಾಗತ್ತೆ. ಇಡೀ ರಾಜ್ಯ ಗಮನಿಸ್ತದೆ, ಇಡೀ ದೇಶ ಗಮನಿಸ್ತದೆ. ದಯವಿಟ್ಟು ನಾವು ಇದ್ದಲ್ಲೇ ಕುತ್ಕೊಳ್ಳೋಣ. ಕುತ್ಕೊಂಡ್ಬಿಡಿ, ಮ್ಯಾಗ ಕಟ್ಟಿ ಮ್ಯಾಗಿದ್ದವರು ಹಿಂದೆ ನಾವು ಕುತ್ಕೊಂಡ್ಬಿಡಿ ದಯವಿಟ್ಟು. ಘೋಷಣೆಯೊಂದಿಗೆ ದಯವಿಟ್ಟು ಮಧ್ಯಭಾಗದಲ್ಲಿ.
ಕಟಗೇರಿ ಗ್ರಾಮದ ಅತ್ಯಂತ ಅವಿಸ್ಮರಣೀಯ ದಿನ ಇವತ್ತು. ನಮ್ಮೂರಿನಲ್ಲಿ
ಸ್ವಲ್ಪ.
ಎಲ್ಲರೂ ಗಾಡಿ
ಇಲ್ಲಿ ಪ್ರತಿಯೊಬ್ಬರಿಗೂ ಅವ್ರ ಮೇಲೆ ಹಕ್ಕಿದೆ. ಪ್ರತಿಯೊಬ್ಬ ಹಿರಿಯರಿಂದ ಕಿರಿಯವರೆಗೂ ಅವರ ಪ್ರತಿಯೊಂದು ಮನವಿಯನ್ನ ತಗೊಳ್ಳಲು ಅವಕಾಶ ಇದೆ. ದಯವಿಟ್ಟು ಸಹಕರಿಸಬೇಕು. ದಯವಿಟ್ಟು ಕುಟುಂಬಸ್ಥರಿಗೆ ದಾರಿ ಮಾಡಿಕೊಡ್ಬೇಕು.
ನಾವು
ಪೊಲೀಸ್ ಸಶಸ್ತ್ರ ಮೀಸಲು ಪಡೆಯಿಂದ ಗಾಳಿಯಲ್ಲಿ ಮೂರು ಸುತ್ತು ಗುಂಡನ್ನು ಹಾರಿಸುವ ಮೂಲಕ ವೀರ ಯೋಧನಿಗೆ ಗೌರವವನ್ನು ಸಮರ್ಪಿಸ್ತಕ್ಕಂಥ ಅನುಕ್ಷಣ. ದಯವಿಟ್ಟು ಶಾಪುರಿಂದ ಬಂದಂತಹ ನಮ್ಮ ರಾಷ್ಟ್ರ ಧ್ವಜವನ್ನ ಅವರ ಕುಟುಂಬಕ್ಕೆ ಹಸ್ತಾಂತರಿಸತಕ್ಕಂತಹ ಪವಿತ್ರವಾದಂತಹ ಕ್ಷಣ ಇದು. ಕೇವಲ ಮನೆಯವರು, ತಂದೆಯವರು, ತಾಯಿಯವರು, ತಂದೆಯವರು ಇದಕ್ಕೆ ಸಾಕ್ಷಿಯಾಗೋಣ ಬಂಧುಗಳೇ. ವೀರ ಯೋಧನ ಪಾರ್ಥಿವ ಶರೀರದ ಮೇಲೆ ಹೊದಿಸಿದಂತಹ ಗೌರವಯುತವಾದಂತಹ ರಾಷ್ಟ್ರಧ್ವಜದ ಹಸ್ತಾಂತರ ವೀರ ಯೋಧನ ಕುಟುಂಬಕ್ಕೆ ಕರುಳಿನ ಕುಡಿಕನ್ನು ಕಳೆದುಕೊಂಡಂತಹ ತಂದೆ ತಾಯಿಯ ಹೆಮ್ಮೆಯ ಸಂಕೇತ, ಪತಿಯನ್ನ ಕಳೆದುಕೊಂಡಂತಹ ಮಾತೃ ಹೃದಯದ ಮಿಡಿತ, ಕರುಳಿನ ಕುಡಿಯ ಮಗುವಿನ ಸಮ್ಮುಖದಲ್ಲಿ ವಿಶೇಷವಾದಂತಹ ಚಪ್ಪಾಳೆಯೊಂದಿಗೆ ಗೌರವದ ರಾಷ್ಟ್ರ ಪವಿತ್ರವಾದಂತಹ ಕ್ಷಣ, ರಾಷ್ಟ್ರಭಕ್ತಿಯನ್ನ ಮೆರೆಯೋಣ ಬಂಧುಗಳೇ. ಈ ಅವಿಸ್ಮರಣೀಯ ಕ್ಷಣ, ವಿಶೇಷವಾದಂತಹ ಕ್ಷಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸರ್, ಆಟ ಬರ್ಬೇಡ್ರಿ ಅಂತ ಚಂದ ನಿಂತದ ತಂದೆ ತಾಯಿ ಬರ್ತಾರೆ ಸರ್.
यह तिरंगा आपका सम्मान है, इसको फटने गलने से बचाना है, इसको घर में सुरक्षित रखना है। आप इसको किसी खास मौके पर, जैसे कि 15 अगस्त, 26 जनवरी, बर्थडे पर एक चबूतरा बनाकर ऊंचे स्थान पर फहरा सकते हैं। इसके खराब हो जाने पर इसको आप बीएसएफ मुख्यालय या बीएसएफ यूनिट या नज़दीक पुलिस मुख्यालय से बदली कर कर नया ले सकते हैं।
ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ.
ಕರ್ಪೂರದಾರುತಿ ಅನುದಿನ ಗುರುವಿನ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.